ಸಾಮರಸ್ಯ ಉಳಿಬೇಕಾ? ಮಂಡ್ಯದ ಜನರೇ ಒಂದಾಗಿ ಈ ಸೌಹಾರ್ದ ನಡಿಗೆಗೆ ಮುಂದಾಗಿ. ಕೋಮುವಾದಿಗಳೇ, ಮಂಡ್ಯದಲ್ಲಿ ಇನ್ನು ನಿಮ್ಮ ಆಟ ನಡೆಯೋದೇ ಇಲ್ಲ. ನಮಸ್ಕಾರ. ಕರಾವಳಿ ಕರ್ನಾಟಕದ ನಂತರ ಇದೀಗ ಮಂಡ್ಯ ಜಿಲ್ಲೆ ಕೋಮು ಪ್ರಯೋಗಶಾಲೆಯಾಗಿ ರೂಪಾಂತರಗೊಳ್ತಾ ಇದೆ. ಅತ್ಯಂತ ಕಡಿಮೆ ಮುಸ್ಲಿಂ ಜನಸಂಖ್ಯೆ ಇರೋ ಈ ಮಂಡ್ಯ ಜಿಲ್ಲೆಯಲ್ಲಿ ಒಂದಾದ್ರ ಮೇಲೊಂದರಂತೆ ಕೋಮು ಗಲಭೆಗಳು ನಡೀತಾ ಇದೆ. ಸದ್ಯ ಮಂಡ್ಯ ಸಂಘ ಪರಿವಾರದ ಹಿಂದುತ್ವವಾದಿ ದ್ವೇಷದ ನೆಲೆಯಾಗಿ ಬದಲಾಗ್ತಾ ಇದೆ. ಈ ನಡುವೆ ಮದ್ದೂರಿನಲ್ಲಿ ನಡೆದ ಘಟನೆ ರಾಜ್ಯದಲ್ಲಿ ಅಶಾಂತಿಯನ್ನ ಉಂಟು ಮಾಡಿತ್ತು, ಕೋಮು ಸೌಹಾರ್ದತೆಗೆ ಧಕ್ಕೆಯನ್ನ ತಂದಿದೆ. ಇನ್ನು ಇದೇ ಸಮಯವನ್ನ ಬಂಡವಾಳ ಆಗಿ ಮಾಡಿಕೊಂಡ ಈ BJP ನಾಯಕರು ಎಗ್ಗಿಲ್ಲದನೆ ಕೋಮು ದ್ವೇಷಿ ಹೇಳಿಕೆಗಳನ್ನ ನೀಡ್ತಾ ಸಮುದಾಯಗಳ ಮಧ್ಯೆ ಇನ್ನೂ ಬೆಂಕಿ ಕಿಡಿಯನ್ನ ಹೊತ್ತಿಸೋದಕ್ಕೆ ಎಗ್ಗಿಲ್ಲದೆ ಪ್ರಯತ್ನಿಸ್ತಾ ಇದ್ದಾರೆ. ಹೌದು, ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಗಣಪತಿ ವಿಸರ್ಜನೆ ವೇಳೆ ಸಮುದಾಯಗಳ ಮಧ್ಯೆ ನಡೆದ ಕಲ್ಲು ತೂರಾಟ ಘಟನೆ BJP ನಾಯಕರು ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕೆ ಬಳಕೆ ಆಗ್ತಾ ಇದೆ. ಈ ಸಮಯದಲ್ಲಿ BJP ಯ ನಡೆಯನ್ನ ನೋಡಿದ್ರೆ ಮಂಡ್ಯವನ್ನ ಕೋಮು ದ್ವೇಷದಿಂದ ಸದಾ ಉದ್ವಿಗ್ನ ಸ್ಥಿತಿಯಲ್ಲಿಡೋ, ಆ ಮೂಲಕ ಕೊಳಕು ರಾಜಕಾರಣ ಮಾಡೋ ಉದ್ದೇಶದ ತಂತ್ರಗಾರಿಕೆಯನ್ನ ಬಹಿರಂಗಪಡಿಸುತ್ತೆ. ಒಕ್ಕಲಿಗರ ಪ್ರಾಬಲ್ಯ ಇರೋ ಈ ಮಂಡ್ಯ ಕ್ಷೇತ್ರದಲ್ಲಿ ಮುಸ್ಲಿಂ ಜನಸಂಖ್ಯೆ ತುಂಬಾನೇ ಕಡಿಮೆ ಇದೆ. ಹೀಗಿರುವಾಗ ಮತೀಯವಾದಿ ಪ್ರಯೋಗಗಳು ಬಿರುಸಾಗ್ತಾ ಇರೋದು ನಿಜಕ್ಕೂ ಕೂಡ ಅನುಮಾನಗಳನ್ನ ಹುಟ್ಟುಹಾಕುತ್ತೆ. ಕೋಮು ಘರ್ಷಣೆ ಹುಟ್ಟುಹಾಕೋದಕ್ಕಾಗಿ ಮದ್ದೂರು ಗಲಭೆಯನ್ನ ನಡೆಸಲಾಗಿದ್ದು, ಇದು ಪೂರ್ವ ಯೋಜಿತ ಕೃತ್ಯ ಆಗಿತ್ತು ಅನ್ನೋದು ಸ್ಪಷ್ಟ ಆಗುತ್ತೆ. ಇನ್ನು ಮಂಡ್ಯದಲ್ಲಿ ಕೋಮುವಾದಿಗಳು ನಡೆಸ್ತಾ ಇರೋ ಕೃತ್ಯಗಳು ಖಂಡನೀಯ. ಅಲ್ಲಿನ ಜನ ಸಹ ಇದನ್ನ ಒಪ್ಪೋದಿಲ್ಲ. ಸಕ್ಕರೆಯ ನಾಡಿನಲ್ಲಿ ಹಚ್ಚ ಹಸಿರಿನ ಒಡನಾಟದಲ್ಲಿ ಒಕ್ಕಲುತನವನ್ನ ಮಾಡಿಕೊಂಡು ಅಕ್ಕರೆಯಿಂದ ಮಾತಾಡಿಕೊಂಡು ತಮ್ಮ ದಿನನಿತ್ಯದ ಜೀವನದಲ್ಲಿ ಹಿಂದೂ ಮುಸಲ್ಮಾನರು ಪರಸ್ಪರ ಅವಲಂಬಿಸಿಕೊಂಡು ಅವರ ಕಷ್ಟ ಸುಖಗಳಿಗೆ ಆಗಿಕೊಂಡು ಬದುಕ್ತಾ ಇದ್ದಾಗ ಈ ರಾಜಕೀಯಕ್ಕಾಗಿ ಎಲ್ಲಿಂದಲೋ ಬಂದು ಈ ಕೋಮು ಕಿಡಿಯನ್ನ ಹೊತ್ಸಿದ್ರೆ C T Ravi, R Ashok, Yatnal, Sumalatha, Nikhil ಅಂಥವ್ರು ಹೊಡಿತೀವಿ, ಬಡಿತೀವಿ, ಕಡಿತೀವಿ, ತೊಡೆ ಮುರಿತೀವಿ, ತಲೆ ಕಡಿತೀವಿ ಅಂದರೆ ಸಹಿಸ್ಕೊಳ್ತಾರ? ಅಥವಾ ಇವರು ಹೇಳ್ಬಿಟ್ರು ಅಂತ ಇಷ್ಟು ವರ್ಷಗಳ ಕಾಲ ಅಕ್ಕಪಕ್ಕ ರಕ್ತ ಸಂಬಂಧಿಗಳಂತೆ ಬದುಕ್ತವರು ಈಗ ಸೌಹಾರ್ದತೆ ಸಾಮರಸ್ಯವನ್ನ ಗಾಳಿಗೆ ತೂರಿ ನೆರೆಹೊರೆಯವರನ್ನ ಹಿರಿದು ರಕ್ತ ಹರಿಸೋದಕ್ಕೆ ನಿಂತು ಬಿಡ್ತಾರ? ಇದನ್ನ BJP ಮತ್ತು JDS ಬಯಸಿದ್ರೆ ಖಂಡಿತವಾಗಿ ಸುಳ್ಳು. ಕುವೆಂಪು ಮೆಟ್ಟಿದ ನೆಲದ ಜನ ಉಸಿರು ನೀಡಿ ಬದುಕಿಸ್ತಾರೆ ಹೊರತು ಕೋಮು ಶಕ್ತಿಗಳ ದಳ್ಳೂರಿಗೆ ಬಲಿಯಾಗೋದಿಲ್ಲ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇಷ್ಟು ಮಾತ್ರ ಅಲ್ಲ, ನೆಮ್ಮದಿ ಇರೋ ಜಾಗದಲ್ಲಿ ಸದಾ ಅನುಮಾನ, ಅಪನಂಬಿಕೆ, ಕೆಂಡ ಕಮರಿ ಹೊಗೆಯಾಡೋದಕ್ಕೆ ಬಿಟ್ಕೊಳ್ಳೋದಿಲ್ಲ.
ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋ ರೀತಿಯಲ್ಲಿ ಕೋಮುವಾದಿಗಳಿಗೆ ಪಾಠವನ್ನ ಕಲಿಸಿ ಹಿಮ್ಮೆಟ್ಟಿಸ್ತಾರೆ. ಅದಕ್ಕಾಗಿಯೇ ಮಂಡ್ಯ ನೆಲದ ರೈತರು, ಕಾರ್ಮಿಕರು, ದಲಿತರು, ಮಹಿಳೆಯರು, ಯುವಜನರು ಸೇರಿದಂತೆ ಎಲ್ಲ ಜನಸಾಮಾನ್ಯರು ಸೇರಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಸೌಹಾರ್ದ ಸಾಮರಸ್ಯ ನಡಿಗೆ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೆರಡರ ಸೋಮವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಟಿಬಿ ಸರ್ಕಲ್ನಲ್ಲಿರೋ ರೈತ ನಾಯಕ ದಿವಂಗತ ಎಂ ಡಿ ನಂಜುಂಡಸ್ವಾಮಿ ಅವರ ಪ್ರತಿಮೆಯಿಂದ ಶಿವಪುರದ ಸತ್ಯಾಗ್ರಹ ಸೌಧದವರೆಗೆ ಈ ನಡಿಗೆ ನಡೆಯಲಿದೆ. ಕೋಮುವಾದಿಗಳೇ, ಮದ್ದೂರು ಬಿಟ್ಟು ತೊಲಗಿ, ನಿಮ್ಮ ಅಗತ್ಯ ನಮಗಿಲ್ಲ ಅನ್ನೋ ಅಜೆಂಡಾ ಜೊತೆಗೆ ಈ ನಡಿಗೆಯನ್ನ ನಡೆಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ದುಡಿದು ತಿನ್ನೋ ರೈತರ, ಶ್ರಮಿಕರ, ಕೂಲಿಕಾರರ ಬದುಕನ್ನ ಬಲಿ ಪಡೆಯೋ ಮತೀಯ ರಾಜಕಾರಣ ನಮಗ್ ಬೇಡ. ಮಂಡ್ಯ ಜಿಲ್ಲೆಯಲ್ಲಿ ಪ್ರೀತಿ ಉಳಿದು ಹಿಂದೂ ಮುಸ್ಲಿಂ ಐಕ್ಯತೆ ಚಿರಾಯುವಾಗಲಿ. ಕುವೆಂಪು ಅವರು ಹೇಳುವಂತೆ ಎದೆಯ ದನಿಗೆ ಮಿಗಿಲಾದ ಧರ್ಮ ಇಲ್ಲ ಅನ್ನೋ ಸಂದೇಶ ಕೊಡೋದಕ್ಕೆ ಸ್ಥಳೀಯರೇ ಮುಂದಾಗಿದ್ದಾರೆ. ಈ ಕಾರ್ಯಕ್ರಮಕ್ಕೆ ರಾಜ್ಯದೆಲ್ಲೆಡೆ ಇರೋ ಸೌಹಾರ್ದ ಪರಂಪರೆಯ ಜನರಿಗೆ ಕರೆಯನ್ನ ಕೊಟ್ಟಿದ್ದಾರೆ. ನೀವು ಬನ್ನಿ, ಸೌಹಾರ್ದ ನಡಿಗೆ ನಡೆಯೋಣ, ಮಂಡ್ಯವನ್ನ ಉಳಿಸೋಣ, ಆ ಮೂಲಕ ಕರುನಾಡು ರಕ್ಷಣೆಗೆ ಮಂಡ್ಯದಿಂದ ಬುನಾದಿಯನ್ನ ಹಾಕೋಣ, ಇಡೀ ರಾಜ್ಯವನ್ನ ಕೋಮು ಶಕ್ತಿಗಳಿಂದ ರಕ್ಷಿಸೋಣ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅವರ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ನಾವು ನೀವು ಹಾರೈಸೋಣ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.